ಹಲೋ ಎಲ್ಲರಿಗೂ, ಇವತ್ತು ನಾನು ನಿಮಗೆ ಡಿಫ್ರೆಂಟ್ ವೆರೈಟಿಯಲ್ಲಿ ಇಡ್ಲಿ ತೋರಿಸ್ತೇನೆ. ಹೆಲ್ದಿಯಾಗಿರುವ ನೋಡಿ ಈ ರಾಗಿ ಇಡ್ಲಿ ಅಥವಾ ಈ ಜೋಳದ ಇಡ್ಲಿ ರೆಸಿಪಿ ನಿಮಗೆ ತಂದಿದ್ದೇನೆ. ತುಂಬ ಈಸಿ ಮಾಡಲಿಕ್ಕೆ. ಮೊದಲಿಗೆ ನಾವು ಒಂದು ಅರ್ಧ ಕಪ್ಪಿನಷ್ಟು ಉದ್ದಿನ ಬೇಳೆ ಎರಡು ಗಂಟೆಗೆ ನೆನೆಯಲಿಕ್ಕೆ ಇಡಬೇಕು. ಎರಡು ಗಂಟೆ ಆದ ನಂತರ ಅದನ್ನು ಈ ರೀತಿ ನುಣ್ಣಗೆ ರುಬ್ಬಿ ರುಬ್ಬಿಟ್ಕೊಳ್ಬೇಕು. ನೋಡ್ಬೋದು ಎಷ್ಟು ನೈಸ್ ಆಗಿದೆ ಅಂತ. ಈಗ ಅರ್ಧ ಕಪ್ಪು ಉದ್ದಿನ ಈ ಪೇಸ್ಟಿಗೆ ನಾವು ರಾಗಿಯನ್ನು ಹುಡಿಯನ್ನು ಹಾಕ್ತೇವೆ. ಓಕೆ, ರಾಗಿ ನಾವಿಲ್ಲಿ ಪುಟ್ಟು ಪೊಡಿ ಅಂತ ಒಂದು ಸಿಗ್ತದೆ ನೋಡಿ, ನಾನು ತೋರಿಸ್ತೇನೆ ನೋಡಿ. ಈ ರಾಗಿ ಪುಟ್ಟು ಪೊಡಿಯನ್ನು ಹಾಕಿದ್ದೇನೆ. ಇದು ಒಂದು ಕಪ್ ಹಾಕಬೇಕು. ಈಗ ನಾನು ರಾಗಿ ಪುಟ್ಟು ಪೊಡಿ ಸ್ವಲ್ಪ ತರಿ ತರಿ ಆಗಿರುತ್ತೆ, ನೀವು ಬೇಕಿದ್ರೆ ರಾಗಿ ಪುಡಿ ಕೂಡ ಹಾಕ್ಬೋದು. ಇಲ್ಲಿ ನಾನು ಅರ್ಧ ಕಪ್ಪಿನಷ್ಟು ಅಕ್ಕಿ ಪುಟ್ಟು ಪೊಡಿಯನ್ನು ಹಾಕ್ತಿದ್ದೇನೆ. ಈಗ ನೀರು ಎಷ್ಟು ಬೇಕು ಅಂತ ನೀವು ಹಾಕಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಯಾವುದು ಗಂಟು ಇರಬಾರ್ದು, ಸೊ ಲಂಪ್ಸ್ ಇಲ್ಲದಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಹಾಕಿ, ಪುನಃ ನಾನು ಸ್ವಲ್ಪ ನೀರು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೇನೆ. ಯಾವುದೇ ನೋಡ್ಬೋದು ಲಂಪ್ ಇಲ್ಲ, ಸ್ಮೂತ್ ಆಗಿದೆ. ಮತ್ತು ಈ ಇಡ್ಲಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈಗ ರಾತ್ರಿ ಇಡೀ ನಾವು ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟಿದ್ದೇವೆ. ನೋಡ್ಬೋದು ಒಳ್ಳೆ ಫರ್ಮೆಂಟ್ ಆಗಿದೆ. ಓಕೆ, ಈಗ ನಾವಿದನ್ನು ಇಡ್ಲಿ ನಮ್ಮ ಸೆಟ್ಟಿಗೆ ಹಾಕಿ ಆಮೇಲೆ ಸ್ಟೀಮ್ ಮಾಡುವ. ಸೊ ಒಂದು ಹದಿನೈದು ನಿಮಿಷ ಸ್ಟೀಮ್ ಮಾಡಲಿಕ್ಕೆ ಇದೆ ಅಷ್ಟೇ. ನಿಮ್ಮ ರುಚಿಕರವಾದ ರಾಗಿ ಇಡ್ಲಿ ರೆಡಿಯಾಗಿದೆ. ಯಾವತ್ತು ಸೇಮ್ ಟೈಪ್ ಮಾಡೋದಕ್ಕಿಂತ ಸ್ವಲ್ಪ ವೆರೈಟಿಯಾಗಿ ತಿಂಡಿ ಟ್ರೈ ಮಾಡ್ಬೋದು. ನೋಡಿ ಎಲ್ಲ ಸಾಫ್ಟ್ ಆಗಿದೆ. ಇದಕ್ಕೆ ನಾವು ಕೊಕೊನಟ್ ಚಟ್ನಿ ಅಥವಾ ಕೆಂಪು ಚಟ್ನಿ ಮಾಡಿದರೆ ಅದು ಚೆನ್ನಾಗಿ ಆಗುತ್ತೆ ತಿನ್ನಲಿಕ್ಕೆ, ಅಥವಾ ಸಾಂಬಾರು ಜೊತೆ ತಿನ್ನಲಿಕ್ಕೆ ಕೂಡ ಖುಷಿ ಆಗುತ್ತೆ. ಈಗ ನೀವು ಜೋಳದ ಇಡ್ಲಿ ಮಾಡಲಿಕ್ಕೆ ಕಾರ್ನ್ ಪುಟ್ಟು ಪೊಡಿ, ಜೋಳದ ಪುಟ್ಟು ಪೊಡಿ ಸಿಗುತ್ತೆ. ಸೊ ರಾಗಿ ಬದಲಿಗೆ ನೀವು ಜೋಳ ಪುಟ್ಟು ಪೊಡಿ ಹಾಕಬೇಕು ಉದ್ದಿನ ಪೇಸ್ಟಿಗೆ ನೀವು ಮಾಡಿದ. ಓಕೆ, ಸೊ ಸೇಮ್ ನಾನಿಲ್ಲಿ ಒಂದು ಕಪ್ಪಿನಷ್ಟು ಕಾರ್ನ್ ಪುಟ್ಟು ಪುಡಿ ತಗೊಳ್ತಿದ್ದೇನೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ. ಆಮೇಲೆ ರೈಸ್ ಪುಟ್ಟು ಪುಡಿ ಅರ್ಧ ಕಪ್ಪಿನಷ್ಟು ಹಾಕಬೇಕು. ಓಕೆ, ಆಮೇಲೆ ನೀವು ಅರ್ಧ ಕಪ್ಪಿನಷ್ಟು ಉದ್ದಿನ ಪೇಸ್ಟ್ ಮಾಡಿರ್ತೀರಲ್ಲ, ಸೊ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ಬೋದು ನಿಮಗೆ ಪುಟ್ಟು ಪೊಡಿ ಈ ರೀತಿ ಇರುತ್ತೆ ನೋಡಿ, ಸ್ವಲ್ಪ ದರಿ ದರಿ ತರಿ ತರಿ ಇರುತ್ತೆ ಟೆಕ್ಸ್ಚರ್. ಓಕೆ, ಈಗ ನಾನು ಉದ್ದಿನ ಪೇಸ್ಟ್ ಹಾಕಿ ಆಮೇಲೆ ಎಷ್ಟು ನೀರು ಬೇಕು ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ನೋಡ್ಬೋದು ನಿಮಗೆ ಈ ರೀತಿ ಲಂಪ್ ಇಲ್ಲ, ಯಾವುದು ಗಂಟಿಲ್ಲ, ಸ್ಮೂತ್ ಆಗಿರುವ ಬ್ಯಾಟರ್ ರೆಡಿಯಾಗಿದೆ. ಇದನ್ನು ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಡಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ಇಡ್ಲಿ ಸ್ಟ್ಯಾಂಡಲ್ಲಿ ಈ ರೀತಿ ಹಾಕಿ ಬೇಯಿಸಿದ್ರೆ ಆಯಿತು. ಫಿಫ್ಟೀನ್ ಮಿನಿಟ್ಸ್ ಬೇಯಿಸಿದರೆ ನಿಮ್ಮ ಜೋಳದ ಇಡ್ಲಿ ಕೂಡ ರೆಡಿ ಆಗುತ್ತೆ. ನೋಡಿ ನಮ್ಮ ಜೋಳದ ಇಡ್ಲಿ ರೆಡಿಯಾಗಿದೆ. ಇದಕ್ಕೆ ನೀವು ತೆಂಗಿನಕಾಯಿ ಚಟ್ನಿ ಅಥವಾ ಕೆಂಪು ಚಟ್ನಿ, ಯಾವುದು ಬೇರೆ ಚಟ್ನಿ ಜೊತೆ, ಸಾಂಬಾರು ಜೊತೆ ಕೂಡ ತಿನ್ಬೋದು. ಟೇಸ್ಟಿ ಆಗುತ್ತೆ, ಸ್ವಲ್ಪ ಚೇಂಜ್ ಡಿಫ್ರೆಂಟಾಗಿ ಕೂಡ ಆಗ್ತದೆ. ನಿಮಗೆ ನಮ್ಮ ರೆಸಿಪಿ ಚಾನಲ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.